ನೋಡಿ
ಹಾಗೆ ಹೀಗೆ ಅಂತ. ಸೊ ಎಲ್ಲರೂ ಹಾಗೆ ಮಾಡಲ್ಲ, ನಾನು ಹೀಗೆ ಮಾಡೋದು.
ಅಲ್ವಾ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾವಿನ್ನೂ ಏನು ಹಾಕಿಲ್ಲ, ಏನು.
ಕೂಡ ಹಿಡ್ದಿಲ್ಲ ನೋಡಿ, ಕಾಣಿಸ್ತಿದ್ಯಾ?
ಹೌದಾ? ಹ್ಞೂ.
ಇದೆಲ್ಲ ಇರ್ಲಿ, ಏನಾಗಲ್ಲ ಅನ್ಸುತ್ತೆ. But hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ.
ಚೆನ್ನಾಗಿದೆ ಅನ್ಕೊಂತೀನಿ.
ಸೊ ಇವತ್ತು ಒಂದು ಸಿಂಪಲ್ ಆಗಿ ಒಂದು ಚಿಕ್ಕದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ನಾವು ನೈಟ್ ಡಿನ್ನರ್ಗೆ chickenbiriyani ಮಾಡ್ತಾ ಇದೀವಿ. ನಾವ್ ಅನ್ಕೊಂಡ್ವಿ ಟೆರಸ್ ಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಇನ್ಸ್ಟ್ರೂಮೆಂಟು ನಮ್ಮ ಹತ್ರ ಇವತ್ತಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಮಾಡೋಣ ಅಂತ ಹೇಳಿ, ನಾಳೆ ಇಲ್ಲ ಅಥವಾ ನೆಕ್ಸ್ಟ್ ವೀಕಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮನೇಲಿ ಮಾಡ್ತಾ ಇದೀವಿ. ಟೆರಸ್ ಮೇಲೆ ಹೋಗಿ ಊಟ ಮಾಡ್ತಾ ಇದೀವಿ. ಸೊ ತುಂಬಾ
ಅಂದ್ರೆ ಇದು ಯಾವ ಯಾವ ತರ ಅನುಕೂಲ ಆಗುತ್ತೆ?
ಬೆಳದಿಂಗಳು ಊಟ ಅಲ್ವಾ, ಸೊ ಟೆರಸ್ ಮೇಲೆ ಹೋಗಿ ಊಟ ಮಾಡೋಣ.
ಹಾ,
ಇವಾಗ ಮನೆಯಲ್ಲಿ ಚಿಕನ್ ಬಿರಿಯಾನಿನ ಮಾಡೋಣ.
ಓಕೆ. ನಾವು ಮಸಾಲ ತರ ಮಾಡ್ತಾ ಇದೀವಾ, ಬ್ಯಾಚುಲರ್ ತರ ಮಾಡ್ತಾ ಇದ್ದೇವಾ?
ನಾವಿವತ್ತು ಬ್ಯಾಚುಲರ್ಸ್ ಸಿಂಪಲ್ ಆಗಿ ಐಟಮ್ಸ್ ಹಾಕಿ ಬ್ಯಾಚುಲರ್ಸ್ ಕೂಡ ಈಸಿಯಾಗಿ ಮಾಡ್ಕೋಬಹುದು, ಫ್ಯಾಮಿಲಿ ಮಾಡ್ಕೋಬಹುದು, ಬೇಗ ಆಗುತ್ತೆ.
ಬ್ಯಾಚುಲರ್ಸ್ ಮಾಡ್ಕೋಬಹುದು, ವಿತ್ ಫ್ಯಾಮಿಲಿನೂ ಮಾಡ್ಕೋಬಹುದು, ಬಟ್ ಬೇಗ ಆಗುವ ತರ ಮಾಡ್ತಾ ಇದೀಯಾ?
ಮಾಡ್ತಾ ಇದ್ದೀನಿ.
ಓಕೆ,
ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮ ಮನೆಗೆ ಬಂದವ್ರಿಗೆಲ್ಲ ನಾನು ಬಿರಿಯಾನಿ ಮಾಡಿದ್ದೀನಿ, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ ಪಾತ್ರೆಯಲ್ಲಿ ದಮ್ಮಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವ್ ಇವತ್ತು ಇರೋದು ಇಬ್ರೆ, ಸೊ ಹಾಗಾಗಿ ಕುಕ್ಕರ್ ಅಲ್ಲಿ ಮಾಡೋಣ.
ಅದಕ್ಕೆ ಕುಕ್ಕರ್ ಅಲ್ಲಿ ಮಾಡಿ.
ಸೊ ಸ್ಟಾರ್ಟ್ ಮಾಡೋಣ ಇವಾಗ.
ಓಕೆ, ಕುಕ್ಕರ್ ಅಲ್ಲಿ ಎಷ್ಟು whistle?
2 whistle.
Only 2 whistle. Okay,
Okay, start ಮಾಡೋಣ ಬನ್ನಿ. ಸೊ ಇವಾಗ ಫಸ್ಟ್ಗೆ ಆಯಿಲ್ ಹಾಕೊಂತ ಇದ್ದೀನಿ ನಾನು. ಒಂದೆರಡು ಸ್ಪೂನ್ ಅಷ್ಟು ಆಯಿಲ್ ಸಾಕು. ಸೊ ಸ್ವಲ್ಪ ತುಪ್ಪ, ಎಣ್ಣೆ ತುಪ್ಪ ಹಾಕಿದ್ಮೇಲೆ ಚಕ್ಕೆ, ಲವಂಗ, ಪಲಾವ್ ಎಲೆ, ಕಸೂರಿ ಮೇಥಿ, ಕಸೂರಿ ಮೇಥಿ ಈರುಳ್ಳಿ ಹಾಕಿದ್ಮೇಲೆ ಹಾಕೊಳ್ಳೋಣ.
ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ.
ಹಾಕೊಂತ ಇದ್ದೀನಿ. ಉದ್ದ ಕಟ್ ಮಾಡಿರುವಂಥದ್ದು ಒಂದು ಈರುಳ್ಳಿ ಸಾಕಾಗುತ್ತೆ.
ಎಷ್ಟು ಕೆಜಿ ಚಿಕನ್ ಮಾಡ್ತಾ ಇರೋದು ನೀನು?
ಇವಾಗ ನಾವು ಮಾಡ್ತಿರೋದು 1.5 ಗ್ಲಾಸ್ ಅಷ್ಟೇ ರೈಸು.
ಹಾಫ್ ಕೆಜಿ ಚಿಕನ್
ಹಾಂ, ಹಾಫ್ ಕೆಜಿಗಿಂತ ಕಮ್ಮಿ ಚಿಕನ್.
ಇಬ್ಬರಿಗೆ. ಏನಾಗ್ತಾ ಇದೆಯಾ ಇವಾಗ?
ಕಸೂರಿ ಮೇಥಿ ಹಾಕ್ತಾ ಇದ್ದೀನಿ.
ಆಗ್ತಾ ಇದೆಯಾ?
ಈರುಳ್ಳಿ ಹಾಕಿದ್ ಫಸ್ಟೇ ಹಾಕಿದ್ರೆ ಅದೊಂಥರ ಸೀದ್ ಬಿಟ್ರೆ ಅದು ಫ್ಲೇವರ್ ಚೆನ್ನಾಗಿ ಬರಲ್ಲ.
ಹಾ, ಓಕೆ.
ಸೊ ಈರುಳ್ಳಿ ಹಾಕಿದ್ಮೇಲೆ ಹಾಕಿದ್ರೆ ಅದು ಬ್ಲಾಕ್ ಆಗಲ್ಲ. ಸೊ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಬಿರಿಯಾನಿಗೆ.
ಹಾ ಹಾ,
ಯಾವುದೇ ಅಡುಗೆಗಾಗ್ಲಿ ಕಸೂರಿ ಮೇಥಿನ ಸ್ವಲ್ಪ ಲಾಸ್ಟ್ ಅಲ್ಲಿ ಹಾಕ್ತಾರೆ, ಹಾಗೆ ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ಹಾಕಲ್ಲ, ಲಾಸ್ಟ್ ಅಲ್ಲೂ ಹಾಕ್ತಾರೆ.
ಲಾಸ್ಟಲ್ಲಿ ಅಂದ್ರೆ ಸ್ವಲ್ಪ ಬಾಯ್ಲ್ ಆದ್ಮೇಲೆ. ಹಾಂ, ಓಕೆ ಓಕೆ.
ಈ ಗ್ರೇವಿ ಟೈಪ್ಗೆಲ್ಲ ಲಾಸ್ಟ್ ಅಲ್ಲಿ ಹಾಕ್ತಾರೆ.
ಹಾಂ ಹಾಂ ಹಾಂ.
ಸೊ ನಾನೇನ್ ಮಾಡ್ತೀನಿ, ಈರುಳ್ಳಿ ಹಾಕಿದ್ಮೇಲೆ ಹಾಕೊಂತೀನಿ. ಇವಾಗ ಖಾರಕ್ಕೆ ನೀವೇನಾದ್ರೂ ಚಿಲ್ಲಿ ಪುಡಿನ ಯೂಸ್ ಮಾಡ್ಕೊಂತೀನಿ ಅಂದ್ರೆ ಚಿಲ್ಲಿ ಪುಡಿ ಹಾಕೋಬಹುದು.
ಯಾಕಂದ್ರೆ ಇವಾಗ ಆಲ್ಮೋಸ್ಟ್ ಅಲ್ಲೂ ಎಲ್ಲರಿಗೂ ಗ್ಯಾಸ್ಟ್ರಿಕ್ಗೆ.
ನಾನಿಲ್ಲಿ ಒಂದ್ ಅರ್ಧ ಖಾರ ಇರೋಷ್ಟು ಹಸಿಮೆಣಸಿನ್ಕಾಯಿ, ಹಾಗೆ ಇನ್ನೊಂದ್ ಸ್ವಲ್ಪ ಚಿಲ್ಲಿ ಪುಡಿನ ಯೂಸ್ ಮಾಡ್ತೀನಿ. ಹಸಿಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಅನ್ನೋರು ಬರೀ ಚಿಲ್ಲಿ ಪುಡಿನ ಯೂಸ್ ಮಾಡ್ಕೋಬೋದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ ಹಾಗೆ ಎಲ್ಲನೂ ಬ್ರೌನ್ ಆಗ್ತಾ ಇದೆ, ಸ್ವಲ್ಪ ಬ್ರೌನ್ ಕಲರ್.
ಬ್ರೌನ್ ಆಗಿದೆ.
ಆವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಮನೇಲಿ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಯಾವುದೇ ಕಾರಣಕ್ಕೂ ಅಂಗಡಿದು ಯೂಸ್ ಮಾಡಬೇಡಿ, ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ. ಇವಾಗ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗಿದೆ. ಇವಾಗ ಸ್ವಲ್ಪ ಚಿಲ್ಲಿ ಪುಡಿನ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಚಿಲ್ಲಿ ಪುಡಿ ಹಾಕೊತಾ ಇದ್ದೀನಿ.
ಹ್ಮ್,
ಇವಾಗ ಚಿಕನ್ ಮಸಾಲ, ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದು, ಸಾರಿ ಬಿರಿಯಾನಿ ಮಸಾಲ, ಚಿಕನ್ ಮಸಾಲ ಅಲ್ಲ, ಬಿರಿಯಾನಿ ಮಸಾಲ.
ಬಿರಿಯಾನಿ ಮಸಾಲ
ನಾನು ಬಂದು ತೇಜು ಅವ್ರದ್ದು ಯೂಸ್ ಮಾಡ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಈ ಟೇಸ್ಟ್ ಬಂದು ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡ್ಬೋದು. ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ಫ್ರೈ ಮಾಡ್ಕೋಬೇಕು. ಅಂದ್ರೆ ಒಬ್ಬೊಬ್ರು ಚಿಕನ್ ಹಾಕಿ ಇದ್ ಮಾಡ್ತಾರಲ್ಲ, ಅದಂಗೆ?
ಆ ಥರನೂ ಮಾಡ್ತಾರೆ, ಚಿಕನ್ ಹಾಕಿ ಎಲ್ಲ ಫ್ರೈ ಮಾಡಿ ಲಾಸ್ಟಲ್ಲಿ ಇದು ಈ ಥರ ಮಾಡ್ತಾರೆ.
ಹಾ ಹಾ, ಈ ತರ ಮಾಡಿದ್ರೆ ಅಂದ್ರೆ ಚಿಕನ್ ಸ್ವಲ್ಪ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅಂತನಾ?
ನಾವು ಈ ಥರ ಮಾಡ್ತೀವಿ, ಡಿಫ್ರೆಂಟ್. ಚೆನ್ನಾಗಿ ಉಪ್ಪು ಖಾರ ಅದು ಎಲ್ಲ ಹಿಡಿಯುತ್ತೆ, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ ಆ ಥರ.
ಹಾ, Okay okay.
ಇವಾಗ ಇದರಲ್ಲಿ ಒಂದು ದೊಡ್ಡ ಟೊಮೊಟೊ, ಒಂದು ಚಿಕ್ಕ ಟೊಮೊಟೊ ಹಾಕೊಂಡಿದ್ದೀನಿ.
ಅಂದ್ರೆ ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ.
Okay okay.
ಇವಾಗ ಟೊಮೊಟೊ ಹಾಕಿದ ತಕ್ಷಣ ನೀವು ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಟೊಮೊಟೊ ಬೇಯುತ್ತೆ, ಹಾಗಾಗಿ ಸಾಫ್ಟ್ ಆಗುತ್ತೆ. ಹಾಗಾಗಿ ಟೊಮೊಟೊ ಹಾಕಿದ ತಕ್ಷಣ ಸ್ವಲ್ಪ ಸಾಲ್ಟ್ ಹಾಕೊಂತ ಇದ್ದೀನಿ, ಮತ್ತೆ ಹಾಕೊಂತೀನಿ ಸಾಲ್ಟ್.
ಮತ್ತೆ ಇದು ನೋಡ್ಕೊಂಡು ಟೇಸ್ಟ್ ನೋಡ್ಕೊಂಡು ಹಾಕೊಳ್ಳೋದ.
ಮತ್ತೆ ಟೇಸ್ಟ್ ನೋಡ್ಕೊಂಡು ಹಾಕೊಂತೀನಿ. ಇವಾಗ ಸ್ವಲ್ಪ ಗ್ರೇವಿ ಥರ ಆಗುತ್ತೆ. ಇವಾಗ ಮಸಾಲೆ ಎಲ್ಲ ಹಾಕಿದಿರಲ್ವಾ, ಚಿಕನ್ ಮಸಾಲ, ಚಿಲ್ಲಿ ಪುಡಿ ಅದೆಲ್ಲ ಸೇರಿ ಇವಾಗ ಸ್ವಲ್ಪ ಗ್ರೇವಿ ಟೈಪ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ ಓಕೆ
ಟೊಮೊಟೊ ಬೆಂದ ಮೇಲೆ ಸ್ವಲ್ಪ ಟೊಮೊಟೊ ಬೇಯಬೇಕಾದ್ರೆ ಸ್ವಲ್ಪ ಪುದೀನ, ಕೊತ್ತಂಬರಿ ಚಿಕ್ಕದಾಗಿ ಕಟ್ ಮಾಡಿರೋದು ಫ್ಲೇವರ್ಗೆ. ಇದೆಲ್ಲ ಬೆಂದ ಮೇಲೆ ಸ್ವಲ್ಪ ಗ್ರೇವಿ ಥರ ಆಗುತ್ತೆ.
ಓಕೆ ಓಕೆ.
ಹಂಗಾಗಿ ನಾವು ಮಸಾಲ ಎಲ್ಲ ಫಸ್ಟೇ ಹಾಕ್ತೀವಿ.
ಓ, ಫಸ್ಟ್ ಗ್ರೇವಿ ಥರ ಮಾಡಿಕೊಂಡು ಪೀಸ್ ಚಿಕನ್ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅಂತ, ಬಿರಿಯಾನಿಗೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ.
ಚಿಕನ್ ಹಾಕಿ ಹೌದು. ಫಸ್ಟೇ ನಾವು ಟೊಮೊಟೊ ಹಾಕಿದ್ರೆ ಟೊಮೊಟೊ ಗೊಜ್ಜಾಗ್ಬಿಡುತ್ತೆ.
ಓಕೆ ಓಕೆ, ಅಂದರೆ ನೀವು ಟೊಮೊಟೊ ಗೊಜ್ಜು ಮಾಡಿದ್ದೀರಾ ಹಂಗಾದ್ರೆ?
ಏಕೆ ತಿಂದಿಲ್ವಾ ನೀನು? ಸೊ ಇವಾಗ ನೋಡಿ, ನಾವು ಇವಾಗ ಒಂದು ಹಾಕಿರೋದು ಒಂದು 4-5 ಐಟಮ್ ಅಷ್ಟೇ.
ಹ್ಞೂ
ಸೊ ಇದು ಗ್ರೇವಿ ತರ ಬಂದಿದೆ ಈ ತರ.
ಹ್ಞೂ ಹೌದೌದು, ತುಂಬ ಚೆನ್ನಾಗಿದೆ. ದಮ್ ಬಿರಿಯಾನಿ ಈ ಥರನೇ ಇದ್ರ ಮೇಲೆ ರೈಸ್ ಹಾಕ್ಬಿಟ್ರೆ ದಮ್ ಬಿರಿಯಾನಿ ಆಗೋಗುತ್ತಲ್ವಾ?
ಸ್ಮೆಲ್ ನೋಡಿ ಏನ್ ಸಖತ್ತಾಗಿದೆ. ದಮ್ ಇಟ್ರೆ ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ. ಆದ್ರೆ ಇವತ್ತು ಇಬ್ರಿಗೋಸ್ಕರ ದಮ್ ಇಡಲ್ಲ, ನಾವು ಕುಕ್ಕರಲ್ಲೇ ಮಾಡ್ಬಿಡ್ತೀವಿ.
ಬೇಗ ಹೋಗ್ಬೇಕು, ಅರ್ಜೆಂಟಿಗೆ ಬಿರಿಯಾನಿ ಮಾಡ್ಬೇಕಂದ್ರೆ ಇದು ಶಾರ್ಟ್ ಕಟ್ ಅಲ್ವಾ?
ಹೌದು.
ಇಬ್ಬರಿಗೆ ಆಗಿರ್ಬೋದು, ನಾಲ್ಕು ಜನಕ್ಕೆ ಆಗಿರ್ಬೋದು.
ಯಾರಾದ್ರೂ ಮನೆಗೆ ಬಂದಿದ್ರೆ ಅವ್ರು ಬೇಗ ಓಡ್ತೀವಿ ಅಂತ ಇದ್ರೆ, ಮನೆಗೆ ಯಾರಾದ್ರೂ ಗೆಸ್ಟ್ ಬಂದು ಆ ಥರ ಟೈಮಲ್ಲಿ ಬೇಗ ಆಗುತ್ತೆ.
ಹಾಂ ಹೌದೌದು.
ಇವಾಗ ಸ್ವಲ್ಪ ಕರ್ಡ್ ಗ್ರೇವಿ ಸ್ವಲ್ಪ ಆದ್ಮೇಲೆ ಒಂದು 2 ಸ್ಪೂನಷ್ಟು ಕರ್ಡ್, ನಾವು ಸ್ವಲ್ಪ ಅಲ್ವಾ ಮಾಡ್ತಾ ಇರೋದು, ಸೊ 2 ಸ್ಪೂನಷ್ಟು ಕರ್ಡ್.
ಈ ಥರ ಗೊಜ್ಜಾದ್ಮೇಲೆ ಹಾಂ ಓಕೆ ಓಕೆ, ಕರ್ಡ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತನಾ?
ಸ್ವಲ್ಪ ಸಾಫ್ಟಾಗಿರುತ್ತೆ ಚಿಕನ್ನು ರೈಸು ಎಲ್ಲ ಟೇಸ್ಟು ಆಗಲಿ ಅಥವಾ ಸಾಫ್ಟಾಗಿರುತ್ತೆ, ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ.
ಓಕೆ ಓಕೆ, ಹಾಂ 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 ಹ್ಞೂ
ಸೊ ಇದೊಂದು ಸ್ವಲ್ಪ ಇವಾಗ ಹಸಿ ವಾಸನೆ ಹೋಗಲಿ. ನೋಡಿ, ಗ್ರೇವಿ ರೆಡಿ. ಇದು ಇವಾಗ ಹಸಿ ವಾಸನೆ ಹೋಗಲಿ, ಸ್ಲೋ ಇಟ್ಟಿದ್ದೀನಿ.
ಸಿಂಪಲ್ಲಾಗಿ ಕರೆಕ್ಟ್ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾವು ಇನ್ನೂ ಏನು ಹಾಕಿಲ್ಲ, ಏನು ಮಾಡಿಲ್ಲ. ಎಲ್ಲರೂ ಮಸಾಲ ಹಾಕಿ ಅದು ಹಾಕಿ ಇದು ಹಾಕಿ ಕೆಡಿಸ್ಬಿಡ್ತಾರೆ.
ಟೇಸ್ಟ್.
ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ?
ಮಸಾಲ ನೀವು ನೋಡ್ಬೋದು, ಲಾಸ್ಟಲ್ಲಿ ನೀವು ನೀರು ಹಾಕಿದಾಗ ಬೇಕು ಅಂದ್ರೆ ಒಂದು ಸ್ವಲ್ಪ ಮಸಾಲಾನ ಆ್ಯಡ್ ಮಾಡ್ಕೋಬೋದು, ಯಾಕಂದ್ರೆ ಮಸಾಲ ಕಮ್ಮಿ ಆಯಿತು ಅಂದ್ರೆ ಮಾಡ್ಕೋಬೋದು.
ಹ್ಞೂ ಹಾಂ ಓಕೆ ಓಕೆ. ಹ್ಞೂ ಚೆನ್ನಾಗಿದೆ, ನೋಡ್ತಾನೆ ನೀರು ಬಾಯಲ್ಲಿ ನೀರು ಬರ್ತಾ ಇದೆ.
ಗಮ್ ಅಂತಿದೆಲ್ಲ.
ಹೌದೌದೌದು.
ಇದು ಈ ತರ ಗ್ರೇವಿ ಆಗಿದೆ ಅಲ್ವಾ? ಸೊ ಇವಾಗ ನಾವು ಚಿಕನ್ ಹಾಕೊಳ್ಳೋಣ. ಚಿಕನ್ ನೀಟಾಗಿ ತೊಳೆದ್ಬಿಟ್ಟು ಇಟ್ಟಿರೋದು, ಚಿಕನ್ ಹಾಕೊಂತ ಆಗಿದೆ.
ಹ್ಞೂ
ಇವಾಗ ಚಿಕನ್ ಹಾಕೋಕ್ ಮುಂಚೆನೆ ಅಷ್ಟು ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತೈತಲ್ವಾ? ಇವಾಗ ನೋಡ್ಕೋ, ನಮ್ಮ ಏರಿಯಾ ಪೂರ್ತಿ ಹೋಗ್ಬಿಡುತ್ತೆ ಸ್ಮೆಲ್.
ಯಾರ ಮನೇಲಪ್ಪ ಅನ್ಬೇಕು ಇವಾಗ.
ಇದು ಯಾವ ತರ ಬರುತ್ತೆ ಗೊತ್ತಾ? ಆಂಬೂರ್ ಬಿರಿಯಾನಿ ಗೊತ್ತಾ? ಮುಸ್ಲಿಮ್ಸ್ ಮಾಡ್ತಾರೆ ಹೋಟೆಲ್ಗಳಲ್ಲಿ ಆಂಬೂರ್ ಬಿರಿಯಾನಿ.
ಹಾಂ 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 ಓಕೆ
ಸೊ ಆ ಟೇಸ್ಟ್ ಬರುತ್ತೆ ಇದು. ಆ ತರ ಚಿಕನ್ ಎಲ್ಲ ಒಂದು ಮುಕ್ಕಾಲ್ ಭಾಗ ಬೆಂದಿದೆ. ಇವಾಗ ನೀರ್ ಹಾಕೊಂತಾ ಇದೀನಿ. 1.5 ರೈಸ್ ಹಾಕಿದೀನಿ, 3 ಗ್ಲಾಸ್ ನೀರ್ ಹಾಕೊಂತೀನಿ ಅಷ್ಟೇ.
ಓಕೆ ಓಕೆ. ಅಂದರೆ ಕುಕ್ಕರಲ್ಲಿ ಇಟ್ಟರೆ ಸ್ವಲ್ಪ ನೀರು ಕಮ್ಮಿ ಆದರೂ ಪರವಾಗಿಲ್ಲ, ಸ್ವಲ್ಪ
ಒಬ್ರು ಇಲ್ಲ ನೀರ್ ಕಮ್ಮಿ ಅಂತ ಏನಿಲ್ಲ, ಕರೆಕ್ಟಾಗಿ ಆಗುತ್ತೆ. ಕರೆಕ್ಟಾಗಿ ಹಾಕಿದ್ರೆ. ಬಟ್ ಒಬ್ಬೊಬ್ರು ಕಮ್ಮಿ ಹಾಕ್ತಾರೆ, ಗೊತ್ತಿಲ್ಲ.
ಕಮ್ಮಿ ಹಾಕಿದ್ರೆ ಉದು.
ಅದು ಅವ್ರ ಮನೇಲಿ ಅಡ್ಜಸ್ಟ್ ಆಗಿರುತ್ತೆ.
ಓಕೆ ಓಕೆ ಹಾಂ
ನಮ್ಮ ಮನೇಲಿ ಕರೆಕ್ಟಾಗಿ ಹಾಕ್ತೀನಿ. ಪಾತ್ರೆ ಆದ್ರೆ ಒಂದ್ ಅರ್ಧ ಗ್ಲಾಸ್ ಎಕ್ಸ್ಟ್ರಾ. ಎಸ್, ಇವಾಗ ಕುದಿ ಬರ್ತಾ ಇದೆ ನೋಡಿ, ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪು ಏನಾದರೂ ಬೇಕಿದ್ರೆ ಅಥವಾ ಖಾರ ಏನಾದರೂ ಕಮ್ಮಿ ಇದ್ರೆ ನೋಡ್ಕೊಳ್ಳಿ. ಇದೆ.
ರೈಸ್ ಹಾಕೋಕೆ ಮುಂಚೆ ಸ್ವಲ್ಪ ಉಪ್ಪು ಸ್ವಲ್ಪ ಕಾಣಬೇಕಲ್ವಾ, ಉಪ್ಪು ಜಾಸ್ತಿ ಇದೆ ಅನ್ನೋ ಥರ.
ಉಪ್ಪು ಸ್ವಲ್ಪ ಜಾಸ್ತಿ ಇರಲಿ.
ಹಾಂ, ಅದು ಕರೆಕ್ಟಾಗಿ ಸರಿ ಹೋಗುತ್ತೆ.
ರೈಸ್ ಹಾಕಿದ್ಮೇಲೆ ಸರಿ ಹೋಗುತ್ತೆ.
Okay okay.
So rice ಹಾಕ್ಬೇಕಾದ್ರೆ ಫಸ್ಟು ಸಿಮ್ಮಲ್ಲಿ ಇಟ್ಬಿಟ್ಟು ರೈಸ್ ಹಾಕಿ, ಇಲ್ಲಾಂದ್ರೆ ಕೆಳಗಡೆ ತಳ ಹಿಡಿದ್ಬಿಡುತ್ತೆ. ಸೊ ಅವಾಗಲೇ ನೆನೆಸಿಟ್ಟಿದ್ದಲ್ವ ಅಕ್ಕಿ, ಇವಾಗ ಚೆನ್ನಾಗಿ ನೆಂದಿದೆ. ಸೊ ನೀರೆಲ್ಲ ಹಾರಿಸಿ ಅಕ್ಕಿನ ಹಾಕೊಳ್ಳೋಣ ಒಂದ್ಸಲ. ಸೊ ಇವಾಗ ರೈಸ್ ಎಲ್ಲ ಹಾಕಿದ್ದೀನಿ, ಸಿಮ್ಮಲ್ಲಿ ಇಟ್ಬಿಟ್ಟು ರೈಸ್ ಹಾಕಬೇಕು. ಇವಾಗ ಒಂದ್ಸಲ ಮಿಕ್ಸ್ ಮಾಡಿ. ಇವಾಗ ಗ್ಯಾಸ್ ಸ್ವಲ್ಪ ಜಾಸ್ತಿ ಮಾಡೋಣ.
ಅಂದರೆ ನೀವು ಕುಕ್ಕರ್ ಫುಲ್ಲು ಮುಚ್ಚಳ ಹಾಕಿದ್ಮೇಲೆ ಸಿಮ್ಮಲ್ಲಿ ಇಕ್ಕೋಬೇಕಾ ಸ್ವಲ್ಪ?
ಸ್ವಲ್ಪ ಮೀಡಿಯಮಲ್ಲಿ, ಜಾಸ್ತಿ ಇಟ್ಟರು ಏನಾಗಲ್ಲ.
ಮೀಡಿಯಮ್.
ಏನಾದರೂ ತಳ ಹಿಡಿಯುತ್ತೆ ನಿಮ್ಮದು ಕುಕ್ಕರ್ ಅಂದರೆ ಸ್ವಲ್ಪ ಕುಕ್ ಆಗುತ್ತೆ.
ಹೌದು, ಮೀಡಿಯಮಲ್ಲಿ ಇಟ್ಟರೆ ಸ್ವಲ್ಪ ನೀಟಾಗಿ ಕುಕ್ ಆಗುತ್ತೆ.
ಈಗ ನೀರು ಸ್ವಲ್ಪ ಡ್ರೈ ಆಗಿದೆ, ಅಕ್ಕಿ ನೋಡಿ ಚೆನ್ನಾಗಿ ಕಾಣ್ತಾ ಇದೆ. ಕುದಿಬೇಕಾದ್ರೆ ಅಕ್ಕಿ ಮೇಲೆ ಬಂದರೆ ಆ ಟೈಮಲ್ಲಿ ನೀವು ಕುಕ್ಕರ್ ಮುಚ್ಚಳ ಹಾಕ್ಬಿಡ್ಬೇಕು.
ಎಷ್ಟು ವಿಸಿಲು?
ಇವಾಗ 2 ವಿಷಿಲ್ ಹಾಕಿದ್ರೆ ಸಾಕು, rice ready, Full clear, ಚೆನ್ನಾಗಿ ರೈಸು ಬರುತ್ತೆ, ಚೆನ್ನಾಗಾಗುತ್ತೆ.
2 ವಿಸಿಲ್ ಹಾಕಿದ್ರೆ full clear.
ಸೊ ಇವಾಗ
ಒಂದು 10 ನಿಮಿಷಕ್ಕೆಲ್ಲ ಮುಗಿಸ್ಬಿಡ್ಬೋದಲ್ವಾ?
ಹೌದು.
ತಿನ್ಸ್ಬಿಟ್ಟು ಅವ್ರು ತಿನ್ಕೊಂಡು ಹೊರ್ಟೋಗ್ಬೋದು. ಆಫೀಸ್ಗೆ ಹೋಗೋರಾಗಿರ್ಬೋದು, ಬ್ಯಾಚುಲರ್ ಆಗಿರ್ಬೋದು.
ಗೈಸ್, ಬಿರಿಯಾನಿ ರೆಡಿ ಆಗಿದೆ ಫೈನಲಿ. ಸೊ ಇವಾಗ ನೋಡೋಣ,
ನನಗಂತೂ ತಿನ್ನೋ ಆಸೆ ಅಂತ ಫಸ್ಟ್ ತಿನ್ಬೇಕು ನಾನು, ಗಮ್ಮ ಅಂತ ಐತೆ.
ಗಮ್ಮತ್ತಿದೆ. ಸೊ ಇವಾಗ ಅದನ್ನ ಓಪನ್ ಮಾಡಿ ಹೇಗಾಗಿದೆ ಏನು ಅಂತ ಲೈವ್ ಆಗಿ ನಿಮ್ಗೆ ತೋರಿಸ್ತೀನಿ ಹೇಗಾಗಿದೆ ಅಂತ.
ಬನ್ನಿ ನೋಡೋಣ ಹೇಗಿದೆ ಅಂತ.
ನಿಜ ಹೇಳ್ತೀನಿ, ಈ ತರ ಬಿರಿಯಾನಿ ಒಂದ್ಸಲಿ ನೀವು ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಾನು ತುಂಬಾ ಸರಿ ಮಾಡಿದ್ದೀನಿ, ನೀವು ಮಾಡಿ ಹೇಳಿ ಆಮೇಲೆ ಚೆನ್ನಾಗಿತ್ತು.
ಇನ್ಸ್ಟಾದಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀವಿ, ಯೂಟ್ಯೂಬಲ್ಲಿ ಮಾಡಿಲ್ಲ ಅಂತ ಬ್ಯಾಚುಲರ್ ಬಿರಿಯಾನಿ ಇವಾಗ ಮಾಡ್ತಾ ಇದೀವಿ ನೋಡಿ.
ಇವಾಗ ನಿಮ್ಮ ಮುಂದೆನೇ ಕುಕ್ಕರ್ನ ಓಪನ್ ಮಾಡ್ತಾ ಇದ್ದೀನಿ. ಇನ್ನೂ ನಾನು ಕುಕ್ಕರ್ ಓಪನ್ ಮಾಡಿಲ್ಲ, ಇವಾಗಲೇ ಓಪನ್ ಮಾಡ್ತಾ ಇರೋದು.
ವಾವ್, ಸಖತ್ತಾಗಂತ ಇದೆ ಅಲ್ವಾ?
ನೋಡ್ತಾ ಇದ್ದೀರಾ? ಸೊ ಇವಾಗ ನಾನು ಮಿಕ್ಸ್ ಮಾಡ್ತೀನಿ.
ಪೀಸ್ ನೋಡ್ತಾ ಇದ್ರಿ
ನೀನು ಹೇಳ್ದಲ್ವಾ ನೀರು ಸ್ವಲ್ಪ ಜಾಸ್ತಿ ಅದು ಏನು ಕಮ್ಮಿ ಹಾಕು ಹಾಗೆ ಹೀಗೆ ಅಂತ.
ನೋಡಿ,
ಸೊ ಎಲ್ಲರೂ ಹಾಗೆ ಮಾಡಲ್ಲ, ನಾನು ಹೀಗೆ ಮಾಡೋದು.
ಎಷ್ಟು ಉದ್ರುದ್ರಾಗಿ ಹಿಂಗೆ ಆಗ್ತಾ ಇದ್ರೆ ಉದ್ರುದ್ರಾಗಿ ಆಗ್ಬೇಕು ಆ ಪೀಸ್ ಆಗಿರ್ಬೋದು.
ನೋಡಿ, rice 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 ಎಷ್ಟು ಚೆನ್ನಾಗಿದೆ.
ನೋಡಿ ಎಷ್ಟು ಸಖತ್ತಾಗಿದೆ ತಿಂತಾ ಇದ್ರೆ.
ಸೊ ಹಾಗಂತ ನೀಟಾಗಿ ಇದಾಗಿಲ್ಲ ಅಂತಲೂ ಅನ್ಕೋಬೇಡಿ, ನಿಮ್ಗೆ ಅದನ್ನು ಲೈವಲ್ಲಿ ತೋರಿಸ್ತೀನಿ. ಕಾಣಿಸ್ತಾ ಇದೆಯಾ? ಪಾಪ ಬಿಸಿ ಬಿಸಿ ಬಿಸಿ. ರೈಸ್ ನೋಡಿ, ಆಮೇಲೆ ರೈಸ್ನ ಇದು ಮಾಡಿದ್ದೀನಿ, ಹಿಂಗಾಗಿದೆ ನೋಡಿ.
ಪೀಸ್ ಹೇಗಿದೆ? ಪೀಸ್ ಯಾವ್ದನ? ಹೌದು, ಸ್ಮೂತ್ ಆಗಿದೆ.
ಏನಾದರೂ ನಿಮಗೆ ಫೋಟೋದಲ್ಲಿ ಏನಾದರೂ ಸ್ವಲ್ಪ ಲೈಟಾಗಿ ನಿಮಗೆ ಬೆಂದಿಲ್ಲ ಅನ್ನೋ ಥರ ಇದ್ದರೆ ಇದರಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ರೈಸ್ ಆಗಿದೆ ಅಂತ.
ಪೀಸು ಫುಲ್ಲು ಸ್ಮೂತ್ ಆಗಿರುತ್ತಲ್ವಾ?
ಪೀಸು ಅಷ್ಟೇ. ಸೊ ನಮ್ಮಿಬ್ರಿಗೆಲ್ಲ ಇದು, ಇವ್ರ ಫ್ರೆಂಡ್ ಯಾರು ಬರ್ತೀನಿ ಅಂತ ಹೇಳಿದರೆ, ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹಾಕಿದ್ದೀವಿ. ನೋಡೋಣ ಅವ್ರು ಬಂದಿಲ್ಲ ಅಂದರೆ ಮನೆ. ಸೊ ಇವಾಗ ನೀವು ನೋಡ್ಬೋದು, ಇಲ್ಲಿ ತಳ ಕೂಡ ಹಿಡ್ದಿಲ್ಲ ನೋಡಿ, ಕಾಣಿಸ್ತಾ ಇದೆಯಾ?
ಹೌದಾ?
ತಳ ಕೂಡ ಹಿಡ್ದಿಲ್ಲ, ಎಷ್ಟು ಚೆನ್ನಾಗಿ ಪಾತ್ರೆ ಎಲ್ಲ ಆಗೋದಕ್ಕಿಂತ ತುಂಬಾನೇ ಚೆನ್ನಾಗಾಗಿದೆ.
ನೋಡಿ, ವೈಟ್ ಹೆಂಗಿದ್ರೆ ಹಂಗೆ ಇದೆ.
ಸೊ ಈ ಥರ ಬನ್ನಿ, ಬೆಳದಿಂಗಳ ಊಟ ಹೇಗಿರುತ್ತೆ ತೋರಿಸ್ತೀವಿ ನಾವು ನಿಮಗೆ. ನೋಡಿ, ಎಲ್ಲ ಫುಲ್ ಕತ್ಲೆ ಆಗಿದೆ, ನೈಟ್ ಆಗಿದೆ, Night dinner party, dinner. ಸ್ವಲ್ಪ ಹುಳುಗಳಿದೆಲ್ಲ ಇರಲಿ, ಏನಾಗಲ್ಲ ಅನ್ಸುತ್ತೆ. ಬಟ್ಟೆ ಈವ್ನಿಂಗ್ ಹಾಕಿದ್ವಿ, ಸೊ ಹಾಗಾಗಿ ಹಾಗೆ ಇದೆ. ಸೊ ನೋಡಿ, ಬೆಂಗಳೂರು ಕಾಣಿಸ್ತಾ ಇದೆ, ಚಿಕ್ಕಬಳ್ಳಾಪುರ ಕಾಣಿಸ್ತಾ ಇದೆ, ಈಶಾ ಫೌಂಡೇಶನ್ ಕಾಣಿಸ್ತಾ ಇದೆ, ಇವ್ರ ಆಫೀಸ್ ಕಾಣಿಸ್ತಾ ಇದೆ, ಎಲ್ಲ ಕಡೆ. ಯಾರ್ದು ತೊಂದರೆ ಇಲ್ಲ, ಯಾರ್ದು ಟಾರ್ಚರ್ ಇಲ್ಲ, ಇರಲ್ಲ. ಪೀಸಾಗ ಫ್ಯಾಮಿಲಿ ಪೂರ್ತಿ ಸಿಂಗಲ್ ಮನೆ, ಯಾರು ನಾವು ಬಿಟ್ಟರೆ ಬಿಲ್ಡಿಂಗಲ್ಲಿ ಯಾರೂ ಇಲ್ಲ.
ನಮ್ದು ಸಿಂಗಲ್ ಮನೆ.
ನಮ್ಮ ಮನೆ ಮೇಲೆ ಪೂರ್ತಿ ಬಿಲ್ಡಿಂಗೇ ನಮ್ದು. ಒಂದ್ಸಲಿ ಗೇಟ್ ಹಾಕಿದೀವಿ ಅಂದ್ರೆ ನಾವು ತೆಗಿಯೋವರೆಗೂ ಒಳಗಡೆ ಯಾರು ಬರಲ್ಲ, ಹೊರಗಡೆಯಿಂದ ಹೊರಗಡೆ ಯಾರು ಹೋಗಲ್ಲ. ಸೊ ಬಿಸಿ ಬಿಸಿ ಬಿರಿಯಾನಿ, ಇದಕ್ಕೆ ಯಾವಾಗಲೇ ತೋರಿಸ್ದೆ ಅಲ್ವಾ, ಲೆಮೆನು ಪುದೀನ ಸಾಲ್ಟು ಸಖತ್ತಾಗಿರುತ್ತೆ. ತಗೋ ನಿನ್ನ ಗ್ಲಾಸ್ಗಳು. ವಾವ್, ಬಿರಿಯಾನಿ ಬನ್ನಿ ಗಾಯ್ಸ್, ಬಿರಿಯಾನಿ ತಿನ್ನಿ, ಸಖತ್ತಾಗಿರುತ್ತೆ. ಟೇಸ್ಟ್ ಮಾಡೋ ಹೇಗಿದೆ ಹೇಳು.
ಮಮ್ಮಿ ನಿಜ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ನಾನು ಯಾವ ಥರ ಮಾಡಿದೆ ಆ ಸ್ಟೈಲ್ ಒಂದ್ಸಲಿ ನಿಮ್ಮ ಮನೇಲಿ ನೀವು ಟ್ರೈ ಮಾಡಿ, ಸಕ್ಕತ್ತಾಗಿದೆ. ಹೇಗಿದೆ?
ವಾವ್, ಸಖತ್ತಾಗಿದೆ ಅಲ್ಲ?
ಪುಡಿ ಪುಡಿ ರೈಸ್ ನೋಡಿ, ಪುಡಿ ಪುಡಿ ರೈಸು ಚೆನ್ನಾಗಾಗಿದೆ ರೈಸ್.
ಇದಕ್ಕೆ ಮಾತ್ರ, ಈ ಬಿರಿಯಾನಿಗೆ ಮಾತ್ರ ಮೈ ಕೊಡು. ನೋಡಿ ಫ್ರೆಂಡ್ಸ್, ಈ ಬಿರಿಯಾನಿ ಯಾವುದೇ ಬಿರಿಯಾನಿ ಆಗಿರ್ಬೋದು, ಮಟನ್ ಬಿರಿಯಾನಿ ಆಗಿರ್ಬೋದು, ಚಿಕನ್ ಬಿರಿಯಾನಿ ಆಗಿರ್ಬೋದು, ಯಾವುದೇ ಬಿರಿಯಾನಿಗೆ ನಾನೊಂದು ಸಿಂಪಲಾಗಿ ಹೇಳ್ತೀನಿ. ಸ್ಪ್ರೈಟ್ಗೆ ತಂದು ಈ ಥರ ಗ್ಲಾಸ್ಗೆ ಒಂದೇ ಒಂದು ಲೆಮೆನ್ನು, ಒಂದು ಪೀಸ್ ಲೆಮೆನ್ನು, ಸ್ವಲ್ಪ ಉಪ್ಪು, ಸ್ವಲ್ಪ ಪುದೀನ, ಒಂದೆಲೆ ಪುದೀನ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಬಿಟ್ಟು ಸ್ಪ್ರೈಟ್ ಹಾಕ್ಕೊಂಡು ಕುಡಿತಾ ಇದ್ರೆ ಬಿರಿಯಾನಿಗೆ ಕಳೆದು ಹೋಗ್ತೀರ.
<laughs>
ಒಂದು ಗ್ಲಾಸ್ ಕುಡಿಯೋರು 5 ಗ್ಲಾಸ್ ಕುಡಿಬೇಕು.
ಸ್ಪ್ರೈಟ್ನ
ಹಾಗೆ ಹೊಟ್ಟೆ ತುಂಬಾನು ಬಿರಿಯಾನಿ ತಿನ್ಬೋದು. ಜೀರ್ಣ ಒಂದ್ ಕಡೆ ಜೀರ್ಣ ಆಗ್ತಾ ಇರುತ್ತೆ, ಒಂದ್ ಕಡೆ ಕುಡಿತಾ ಇರ್ಬೋದು, ಒಂದ್ ಕಡೆ ತಿಂತಾ ಇರ್ಬೋದು.
ಜೀರ್ಣ ಆಗೋದಕ್ಕೆ ಒಳ್ಳೇದು ಅಂತ ಹೇಳ್ಬಿಟ್ಟು ಕುಡಿಯೋದು. ಸಕ್ಕತ್ತಾಗಿದೆ ಬಿರಿಯಾನಿ ಒಂದ್ಸಲಿ. ಓಕೆ ಗೈಸ್, I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ಇನ್ನೂ ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾವು ಯಾವುದೇ ಒಂದು ಹೊಸ ವಿಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಹಾಗಾಗಿ ಅಷ್ಟೇ ನಾವು ಹೇಳೋದು, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇದು ನಾರ್ಮಲ್
ಎಲ್ಲರಿಗೂ ಇಷ್ಟ ಆಗಿರುತ್ತೆ ಬಿರಿಯಾನಿ ಅಂತೂ ಸಖತ್ತಾಗಿರುತ್ತೆ ಅನ್ಕೊಂತೀನಿ.
ಒಂದ್ಸಲಿ ಬಿರಿಯಾನಿ ಈ ಥರ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ.
ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ.
ಸೊ ನಾವು ಇವತ್ತೇ ಅಂತಲ್ಲ, ಯಾವಾಗಲೂ ಅಷ್ಟೇ. ಲಾಸ್ಟ್ ನಿಮ್ಮ ಬರ್ತ್ಡೇ ದಿನ ಅನ್ಸುತ್ತೆ ನಾವಿಲ್ಲಿ ಊಟ ಮಾಡಿದ್ದು.
ಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದು.
ಇವ್ರ ಬರ್ತ್ಡೇ ದಿನ ನಾವು ನನ್ನ ಫ್ರೆಂಡ್ಸ್, ನನ್ನ ತಮ್ಮ, ನನ್ನ ಸಿಸ್ಟರು, ಹಾಗೆ ಫ್ರೆಂಡ್ಸ್, ಇವ್ರ ಫ್ರೆಂಡ್ಸು ಎಲ್ಲರೂ ಬಂದಿದ್ರು. ಅವತ್ತು ನಾವಿಲ್ಲಿ ಊಟ ಮಾಡಿದ್ದು. ಆಮೇಲೆ normally snacks, coffee, tea evening time ಬರ್ತಾ ಇದ್ವಿ. ಸೊ ತುಂಬ ದಿನ ಆಗಿದೆ ಅಂತ ಹೇಳ್ಬಿಟ್ಟು ಇವತ್ತು ಡಿನ್ನರ್ ಮುಗಿಸಿದ್ವಿ. ಇನ್ನು ಡೈಲಿ ಅಂತಲ್ಲ, ಒಂದು ವೀಕಲ್ಲಿ 2 ಡೇಸ್ ಆದ್ರೂ ಮೇಲ್ಗಡೆ ಪೀಸಾಗಿ ಕಾಫಿಗಾದ್ರೂ ಬರ್ತೀವಿ ಅಥವಾ ಸ್ನ್ಯಾಕ್ಸ್ಗಾದ್ರೂ ಬರ್ತೀವಿ. ಸೊ ಇಷ್ಟೇ ಈ ವಿಡಿಯೋ ಈ ಥರ ಇತ್ತು. I hope video ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಏನಾದರೂ ಮಾತಾಡ್ತೀಯಾ?
ಬಾಯ್ ಬಾಯ್.
ಅದೊಂದು ಹೇಳ್ತೀಯಾ? ಸೊ ಓಕೆ ಗೈಸ್, ಬಾಯ್ ಎಲ್ರಿಗೂ. Love you all, good night. Good night. ಬೆಳಗ್ಗೆ ನೋಡ್ತಾ ಇರೋರು ಗುಡ್ ಮಾರ್ನಿಂಗ್.